ಇವತ್ತೊಂದು ವಿಶೇಷವಾದ ಸಿಂಪಲಾಗಿರೋ ಆರೋಗ್ಯಕರ ಒಂದು ಜ್ಯೂಸು, ಎಲ್ಲರೂ ಇದನ್ನು ನೋಡಿ. ಹಾಯ್ ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತು ನಿಮಗೆ ಶೀತ, ನೆಗಡಿ, ಗಂಟ್ಲು ನೋವು, ಕಫಕ್ಕಿರೋ ಒಂದು ಒಳ್ಳೆಯ ಮನೆ ಮದ್ದು ಹೇಗೆ ಮಾಡೋದಂತ ನಿಮಗೆ ನಾನು ಹೇಳ್ಕೊಡ್ತೀನಿ. ಇದು ಕೇರಳದಲ್ಲಿ ಅನಾದಿ ಕಾಲದಿಂದ ಬಂದಿದೆ ಚುಕ್ಕು ಕಾಫಿ ಅಂತ. ಇವತ್ತಿಗೂ ನಮ್ಮ ಮನೆಯಲ್ಲಿ ಸಣ್ಣ ನೆಗಡಿ, ಆಮೇಲೆ ಗಂಟ್ಲು ನೋವು, ಕಫದ ಕೆಮ್ಮು ಇದೆ ಅಲ್ವ, ಅದು ಸಣ್ಣ ಜ್ವರಕ್ಕೆಲ್ಲ ಇದನ್ನೇ ಮೊದಲು ಮಾಡಿ ಕುಡಿಯೋದು. ನಾವು ಸಣ್ಣ ಸಣ್ಣ ಜ್ವರಕ್ಕೆಲ್ಲ ನಾವು ಆಸ್ಪತ್ರೆಗೆ ಹೋಗೋದಿಲ್ಲ. ವೈರಲ್ ಫೀವರ್ ಅದೆಲ್ಲ ಬಂದರೆ ನಾವು ಹೋಗಲೇಬೇಕು ಅಂತ ಇದಕ್ಕೆಲ್ಲ ಇದನ್ನು ಕುಡ್ಕೊಂಡು ಮನೇಲಿ ಇರಲಿಕ್ಕಾಗಲ್ಲ. ಹಾಗಾಗಿ ಶೀತ ತುಂಬಿದ, ಕೆಮ್ಮು ತುಂಬಿದ ಜ್ವರಕ್ಕೆ ಇದು ತುಂಬ ಸೂಪರಾಗಿರೋ ಒಂದು ಮನೆ ಮದ್ದು. ಇದನ್ನು ಹೇಗೆ ಮಾಡೋದು ಅಂತ ನಾನು ನಿಮಗೆಲ್ಲರಿಗೂ ತೋರಿಸ್ಕೊಡ್ತೀನಿ. ಧೈರ್ಯವಾಗಿ ನನ್ನನ್ನು ನಂಬಿ ಇದನ್ನು ಕುಡೀರಿ. ಬನ್ನಿ, ಇದಕ್ಕೆ ಏನೆಲ್ಲ ಸಾಮಗ್ರಿಗಳು ಬೇಕು ಅಂತ ಹೇಳ್ಕೊಡ್ತೀನಿ, ನೋಡಿ ಬರುವ. ಈಗ ನಾನು ತೋರಿಸಿರುವ ಮನೆ ಔಷಧ ಇದೆ ಅಲ್ವಾ, ಕಾಫಿ, ಚುಕ್ಕು ಕಾಫಿಗೆ ಬೇಕಾಗಿರುವ ಸಾಮಗ್ರಿಗಳು. ಚುಕ್ಕು ಅಂದರೆ ಒಣಶುಂಠಿ ಅಂತ ಅರ್ಥ. ಸಾಮಾನ್ಯವಾಗಿ ಕೇರಳದಲ್ಲಿ ಎಲ್ಲರೂ ಕೂಡ ಮಾಡ್ತಾರೆ. ತುಂಬ ಉಪಯುಕ್ತವಾದಂಥ ಒಂದು ಕಷಾಯ ಇದು. ಈ ಡಿಸೆಂಬರ್ ಜನವರಿ ಎಲ್ಲ ಸ್ವಲ್ಪ ಕೋಲ್ಡ್ ಜಾಸ್ತಿ ಅಲ್ವಾ, ಆ ಸಮಯದಲ್ಲೆಲ್ಲ ಇದನ್ನು ಕುಡೀರಿ. ಸುಮ್ಮನೆ ಸುಮ್ಮನೆ ಕುಡಿಬೇಡಿ. ಇದು ಕೋಲ್ಡ್ ಆದಾಗ, ಸಣ್ಣ ಜ್ವರ ಇದ್ದಾಗೆಲ್ಲ ಕುಡಿಬೋದು. ಇಲ್ಲಿ ನೋಡಿ, ನಾನು ತಾಟಿ ಬೆಲ್ಲ ತಗೊಂಡಿದ್ದೀನಿ. ಇದು ಮಂಗಳೂರು ಕಡೆ ತಾಟಿ ಬೆಲ್ಲ, ತಮಿಳ್ನಾಡು ಆ ಕಡೆ ಎಲ್ಲ ಬೇರೆ ಬೇರೆ ತಾಟಿ ಬೆಲ್ಲ. ಇದು ಒರಿಜಿನಲ್ ತಾಟಿ ಬೆಲ್ಲ. ಇಲ್ಲಿ ನಾನು ನೋಡಿ ಪ್ಯೂರ್ ಕಾಫಿ ಪುಡಿ ತಗೊಂಡಿದ್ದೀನಿ. ಇದು ಫಿಲ್ಟರ್ ಕಾಫಿ ಅಲ್ಲ, ಪ್ಯೂರ್ ಕಾಫಿ ಪುಡಿ. ಇಲ್ಲಿ ಒಂದು ಹಿಡಿ, 2 ಲೋಟಕ್ಕೆ ಒಂದು ಹಿಡಿ ನಾನು ತುಳಸಿ ಎಲೆ, ಹಾಗೆ ಒಂದು ಅರ್ಧ ಸ್ಪೂನು ಲವಂಗ ತಗೊಂಡಿದ್ದೇನೆ, ಒಣ ಶುಂಠಿ ತಗೊಂಡಿದ್ದೇನೆ. ಒಣ ಶುಂಠಿ ಮಿಕ್ಸಿಯಲ್ಲಿ ಪುಡಿ ಮಾಡುವಾಗ ಹುಷಾರು, ಏನಾದರೂ ಮಿಕ್ಸಿ ಜಾರಲ್ಲಿ ಹೊಡೆದ್ರೆ ನಮ್ಮನೆಯವರು ನನ್ನನ್ನು ಬೈದಾಗೆ ನಿಮ್ಮನ್ನು ಬೈತಾರೆ. ನಿಮಗೆ ಎಷ್ಟು ಮಿಕ್ಸಿ ಬೇಕು, ನಿನಗೆ ಇನ್ನು ಎಂಥ ಕಂಪನಿ ಮಿಕ್ಸಿನ ಅಂತಂದು ಕೊಡಲಿ, ನಿನಗೆ ರುಬ್ಬುವ ಕಲ್ಲು ಕೂಡ ಕೊಡಬಾರ್ದು ಅಂತ ಈ ಥರ ಎಲ್ಲ ಬೈಗಳು ತಿನ್ನಬೇಕಾಗುತ್ತೆ. ಬೇಕಾದವರು ಮಾತ್ರ, ಕೆಲವರಿಗೆ ಕಷಾಯದ ಸ್ಮೆಲ್ ಆಗೋದಿಲ್ಲ, ಅಂಥವ್ರು ಬೇಕಾದರೆ ಏಲಕ್ಕಿ ಹಾಕ್ಕೊಳ್ಳಿ. ಇಲ್ಲಿ ನಾನು ಕಾಳು ಮೆಣಸು ತಗೊಂಡಿದ್ದೇನೆ ನೋಡಿ. ಇವಾಗ ತಾಟಿ ಬೆಲ್ಲ, ಕಾಫಿ ಪುಡಿ, ಲವಂಗ, ಒಣಶುಂಠಿ, ತುಳಸಿ ಎಲೆ, ಕರಿಮೆಣಸು ಕಾಳು ಇಷ್ಟು ಬೇಕು ಕಷಾಯಕ್ಕೆ ನೋಡಿ. 2 ಗ್ಲಾಸ್ ಚುಕ್ಕು ಕಾಫಿಗೆ, ಅಂದರೆ ಶೀತ ನೆಗಡಿಗೆ ಕುಡಿಯುವಂಥ ಕಾಫಿಗೆ ಚುಕ್ಕು ಕಾಫಿ ಅಂತ ಅನ್ನೋದು. ಚುಕ್ಕು ಅಂದರೆ ಒಣಶುಂಠಿ, ಇನ್ನೊಮ್ಮೆ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು 2 ಗ್ಲಾಸ್ ಚುಕ್ಕು ಕಾಫಿಗೆ 3.5 ಗ್ಲಾಸ್ ನೀರು ತಗೊಳ್ತಾ ಇದ್ದೀನಿ. ಯಾಕಂದರೆ ಚೆನ್ನಾಗಿ ಕುದಿಬೇಕು. ಕುದಿದು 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 2 ಗ್ಲಾಸ್ ಆಗಬೇಕು ನೋಡಿ.
ಇದರಲ್ಲಿ ನಾನು 3 ಗ್ಲಾಸ್ ನೀರು ತಗೊಂಡಿದ್ದೇನೆ. ಈಗ ನೀರನ್ನ ಕುದೀಲಿಕ್ಕೆ ಬಿಡಬೇಕು. ಇಲ್ಲಿ ನಾನು ನೋಡಿ ಈ ಮನೆಮದ್ದು ನೆಗಡಿ, ಗಂಟ್ಲು ನೋವು, ಕಫ ಎಲ್ಲದಕ್ಕೂ ಬೆಸ್ಟ್. ಒಂದು ಸ್ವಲ್ಪ ಅದು ನೆಗಡಿ ಟೈಮಲ್ಲಿ ನಮಗೆ ಸ್ವಲ್ಪ ಹೀಟದು ಏನಾದರೂ ತಿಂದರೆ ಒಳ್ಳೆಯದಲ್ವ, ಹಾಗಾಗಿ ಇದು ಸ್ವಲ್ಪ ಹೀಟಿದೆ, ಹೀಟಾಗುತ್ತೆ. ಯಾಕಂದರೆ ಇದು ಸುಮ್ಮನೆ ಹಾಗೆ ಎಲ್ಲ ಕುಡಿಬಾರ್ದು. ಇದು ಸುಮ್ಮನೆ ಕುಡಿಯೋಗಿದ್ರೆ ನೀವು ಸೌತೆಕಾಯಿ ಎಲ್ಲ ತಿನ್ನಿ, ಬ್ಯಾಲೆನ್ಸ್ ಡಯಟ್ ಆಗುತ್ತೆ. ಇಲ್ಲಾಂದರೆ ನೆಗಡಿಗೆ, ಸಣ್ಣ ಜ್ವರಕ್ಕೆ, ಗಂಟ್ಲು ನೋವಿಗೆ, ಕಫಕ್ಕೆಲ್ಲ ಹೇಳಿ ಮಾಡಿದಂತಹ ಒಂದು ಮನೆಮದ್ದು ಇದು. ಅನಾದಿ ಕಾಲದಿಂದ ಕೇರಳದವರು ಮಾಡ್ತಾ ಮಾಡ್ತಾನೇ ಬಂದಿದ್ದಾರೆ. ಹೀಗೆ ಎಲ್ಲ ಕಡೆಯೂ ಈ ಥರ ಮಾಡ್ತಾರೆ. ಆದರೆ ಸರಿಯಾದ ಅದಕ್ಕೆ ಸಾಮಗ್ರಿಗಳು ಯಾವುದೆಲ್ಲ ಹಾಕಬೇಕು ಅಂತ ಕೆಲವರಿಗೆ ಗೊತ್ತಿಲ್ಲ. ಹಾಗಾಗಿ ನಾನು ತೋರಿಸಿಕೊಡ್ತೀನಿ. ನಮ್ಮ ಮನೆಯಲ್ಲಿ ನಾವು ನೆಗಡಿ, ಕಫ, ಗಂಟ್ಲು ನೋವಿಗೆ ಇದೇ ಔಷಧಿ ಮೊದಲು ತಗೊಳ್ಳೋದು. ಅದರಲ್ಲಿ ಏನಾದರೂ ವಾಸಿಯಾಗಿಲ್ಲ ಅಂದರೆ ಮಾತ್ರ ಹಾಸ್ಪಿಟ್ಲಿಗೆ ಹೋಗೋದು ನಾವು. ಇದು ಖಾರ ಖಾರ ಸ್ವೀಟು ಮತ್ತು ಘಮ ಘಮ ಪರಿಮಳ, ಏನು ಖುಷಿಯಾಗುತ್ತೆ ಗೊತ್ತಾ? ಈ ಗಂಟ್ಲು ನೋವು, ನೆಗಡಿ ಇಂಥ ಟೈಮಲ್ಲಿ ಕುಡಿಯುವಾಗ ನಮಗೇನೆ ಒಂಥರ ಉಲ್ಲಾಸ ಬರುತ್ತೆ. ದಯವಿಟ್ಟು ಧೈರ್ಯವಾಗಿ ನೀವು ಮಾಡಿ ನೋಡಿ ಮನೆಯಲ್ಲೆಲ್ಲರೂ. ಹಾಗೆ ಬರೇ ಕಫ ಇದ್ರೂ ಕುಡಿಬೋದು, ಇದು ತುಂಬ ಒಳ್ಳೆ. ಅಲ್ಲಿ ನೀರು ಕುದೀಲಿ. ಇಲ್ಲಿ ನಾನು ನೋಡಿ ಒಣಶುಂಠಿ, ಆಮೇಲೆ ಕರಿಮೆಣಸು ಕಾಳು, ಲವಂಗ ಇಷ್ಟನ್ನು ನಾನು ಪುಡಿ ಮಾಡಿ ಇಟ್ಟಿದ್ದೇನೆ. ಕರಿಮೆಣಸಿನ ಕಾಳು, ಲವಂಗ ಮತ್ತು ಒಣಶುಂಠಿ. ಇವಾಗ ನೀರು ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ತುಳಸಿ ಎಲೆ ಹಾಕ್ತಾಯಿದ್ದೀನಿ. ಅಂದರೆ 2 ಗ್ಲಾಸ್ ಕಷಾಯಕ್ಕೆ 1 ಹಿಡಿ ತುಳಸಿ ಎಲೆ. ಇದು ಚೆನ್ನಾಗಿ ಒಂದು 5 ನಿಮಿಷ ಕುದಿಬೇಕು. ಈಗ ಇದಕ್ಕೆ ನಾವು ಪುಡಿ ಮಾಡಿಟ್ಟಿರುವ ಒಣಶುಂಠಿ ಮತ್ತು ಕಾಳು ಮೆಣಸು, ಲವಂಗದ ಪುಡಿ 2 ಸ್ಪೂನ್ ಹಾಕಬೇಕು. ನೋಡಿ, ಒಂದು ಕುದೀತಾ ಇದೆ ಇದು, ಹಾಲು ಕುದಿದಾಗೆ 2 ಸ್ಪೂನ್ ಹಾಕಿದೆ ನೋಡಿ. ಇದು ಹೀಗೆ ಒಂದೆರಡು 3 ನಿಮಿಷ ಕುದೀಲಿ. ನೋಡಿ, ನೋಡುವಾಗಲೇ ಕುಡಿಯೋಣ ಅನಿಸುತ್ತಲ್ಲ. ಡಿಸೆಂಬರ್ ಜನವರಿಗೆಲ್ಲ ಹಾಗೆ ಕುಡೀರಿ, ನೆಗಡಿ ಎಲ್ಲ ಬರಲ್ಲ ನಿಮಗೆ. ಈವಾಗ ಕಾಫಿ ಪುಡಿ ಹಾಕಿ.
ನೋಡಿ, ಇದರಲ್ಲೆಲ್ಲ ಹೀಟದು ವಸ್ತುಗಳೇ ಇರೋದು ನೋಡಿ. ಎಷ್ಟು ಹಳೆ ಕಾಲದಲ್ಲೆಲ್ಲ ಎಂತೆಂಥ ಔಷಧಿಗಳಿತ್ತಲ್ವ. ಈ ಥರ ಆಸ್ಪತ್ರೆಗಳು, ಕಾಯಿಲೆಗಳು ಏನೂ ಇರಲಿಲ್ಲ. ಇದನ್ನು ಅವರು ನೆಗಡಿಯೇ ಬರಬೇಕು ಅಂತಿಲ್ಲ, ಕೇರಳದಲ್ಲಿ ಸಾಮಾನ್ಯವಾಗಿ ಮಾಡಿ ಕುಡಿತಾ ಇರ್ತಾರೆ. ಒಂದು ಸ್ವಲ್ಪ ನಮ್ಗೆ ಹೀಟ್ ಅನ್ನಿಸಿದರೆ ಸೌತೆಕಾಯಿ ತಿಂದರೆ ಮುಗಿದೋಯ್ತು, ನೆಗಡಿ ಕೂಡ ಬರಲ್ಲ. ಆಮೇಲೆ ನಮಗೆ ರೋಗ ನಿರೋಧಕ ಶಕ್ತಿ ಕೂಡ ಇದರಿಂದ ಜಾಸ್ತಿ ಆಗುತ್ತೆ. ಒಂದು 5ರಿಂದ 8 ನಿಮಿಷ ಹೀಗೆ ಕುದೀಲಿ ಇದು. ಇದು 3.5 ಗ್ಲಾಸ್ ನೀರು ಹಾಕಿದ್ದೀನಿ ಅಲ್ವಾ, ಈಗ ಇದು 2 ಗ್ಲಾಸಿಗೆ ಬರಬೇಕು. ಕೊನೆಯಲ್ಲಿ ತಾಟಿ ಬೆಲ್ಲ ಹಾಕೋದು ನೋಡಿ. ಈ ಕೊನೆಯಲ್ಲಿ ಒಂದು ಸಿಹಿಗೋಸ್ಕರ ತಾಟಿ ಬೆಲ್ಲ ಹಾಕಬೇಕು ನೋಡಿ. ತಾಟಿ ಬೆಲ್ಲ ಅಂದರೆ ನಿಮ್ಗೆ ಗೊತ್ತಲ್ವ, ಇದು ತಾಟ್ಲಿಂಗಿ ಮರ ಇದೆ ಅಲ್ವಾ, ತಾಳೆ ಮರ, ಅದರಿಂದ ಮಾಡುವಂತಹ ಒಂದು ಬೆಲ್ಲ ಇದು. ಇದು ಕೊನೆಯಲ್ಲಿ ಹಾಕಿ 2 ನಿಮಿಷ ಕುದಿಸಿದರೆ ನಮ್ಮ ಕಷಾಯ ರೆಡಿ ನೋಡಿ. ಇವಾಗ 3.5 ಗ್ಲಾಸ್ ನೀರು 2 ಗ್ಲಾಸ್ ಒಳಗಡೆ ಇರುತ್ತೆ. ಕುದಿದು ಕುದಿದು ಆ ಥರ ಆ ಒಂದು ಅಳತೆಗೆ ಬರಬೇಕು. ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಬೇಕಾಯ್ತಾ. ಈ ಜರಡ ಪಾತ್ರೆಯಲ್ಲಿ ಸೋಸೋಣ. ಇದು ಸ್ವಲ್ಪ ಬಿಸಿ ಬಿಸಿ ಇರುವಾಗಲೇ ಕುಡಿಬೇಕು, ಆವಾಗಲೇ ನಮಗೆ ಬಹಳ ಯೂಸ್ಫುಲ್ ಆಗುತ್ತೆ ನೋಡಿ. ನೋಡಿ, ನಮ್ಮ ಕಷಾಯ ರೆಡಿ ಇದೆ. ದಯವಿಟ್ಟು ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ, ಬಹಳ ಉಪಯುಕ್ತವಾದ ಒಂದು ಮನೆ ಮದ್ದು. ಇನ್ನೊಂದು ಸಲ ಹೇಳ್ತೀನಿ, ಗಂಟಲು ನೋವು, ಸಣ್ಣ ಜ್ವರ, ಕಫ ಎಲ್ಲದಕ್ಕೂ ಒಳ್ಳೆಯದು, ಒಳ್ಳೆಯದಲ್ಲ, ಎಲ್ಲದಕ್ಕೂ ಒಳ್ಳೆಯದು. ಹಾಗಾಗಿ ಎಲ್ಲರೂ ಮನೆಯಲ್ಲಿ ಮಾಡಿ ನೋಡಿ. ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನನಗೆ ಸಪೋರ್ಟ್ ಮಾಡಿ ಆಯಿತಾ. ಇನ್ನೂ ಇನ್ನೂ ಒಳ್ಳೆ ಒಳ್ಳೆ ಮನೆಮದ್ದು, ಅಡುಗೆ, ನನ್ನ ಅದೇ ಸ್ವಂತ ವ್ಲಾಗ್ ಎಲ್ಲದರೊಂದಿಗೆ ನಾನು ಬರ್ತೀನಿ ಮತ್ತೆ ಮತ್ತೆ. ನಿಮ್ಮ ಸಪೋರ್ಟ್ ಇದ್ದರೆ ಮಾತ್ರ ನಾನು ಮತ್ತೆ ಮತ್ತೆ ಬರ್ಬೋದು ನೋಡಿ. ಈ ಕಷಾಯ ದಯವಿಟ್ಟು ನೆಗಡಿ ಜ್ವರ ಬರೋದವರೆಗೆ ಕಾಯೋದು ಬೇಡ, ಮುಂದೆ ಬರದಿರುವಾಗ ಕೂಡ ತಡೆಗಟ್ಟಬೋದು. ಸುಮ್ಮನೆ ಸಣ್ಣ ಸಣ್ಣ ಜ್ವರಕ್ಕೆಲ್ಲ ಹಾಸ್ಪಿಟ್ಲಿಗೆ ಹಣ ಕೊಡಬೇಡಿ. ಇದನ್ನು ಮನೆಯಲ್ಲಿ ಮಾಡಿ ನೋಡಿ, ನನ್ನ ನಂಬಿಕೆಯ ಮೇಲೆ ಮಾಡಿ. ಒಂದು 500 ವರ್ಷದಿಂದ ಇದನ್ನು ಕೇರಳದಲ್ಲಿ ಮಾಡ್ತಾನೇ ಬಂದಿದ್ದಾರೆ. ಚುಕ್ಕು ಕಾಫಿ, ಏನಿದು ಚುಕ್ಕು ಕಾಫಿ. ಹಾಗೆ ಎಲ್ಲರಿಗೂ ಟಾಟಾ, ಬಾಯ್, ಸಿ you.